ನಮಸ್ಕಾರ ವೀಕ್ಷಕರೇ, ಬೀದರ್ ಕರ್ನಾಟಕದ ಕಟ್ಟಕಡೆಯ ಜಿಲ್ಲೆಯಾಗಿರುವಂತಹ ಈ ಬೀದರ್ ಜಿಲ್ಲೆಯಲ್ಲಿ ಇಂದಿಗೂ ಕೂಡ ಹತ್ತು ಹಲವು ಸಮಸ್ಯೆಗಳಿವೆ. ಇಲ್ಲಿನ ಹಲವಾರು ಗ್ರಾಮಗಳಲ್ಲಿ ಮೂಲಸೌಕರ್ಯಗಳಿಲ್ಲ. ಇಲ್ಲಿನ ಕೆಲವು ಗ್ರಾಮಗಳಲ್ಲಿ ಜನ ಶಾಪಗ್ರಸ್ತರಂತೆ ಬದುಕ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನಾವು ಎರಡು ಗ್ರಾಮಗಳ ವಾಸ್ತವ ಚಿತ್ರಣವನ್ನು ನಿಮ್ಮ ಮುಂದೆ ಅನಾವರಣ ಮಾಡ್ತಾ ಇದ್ದೀವಿ. ಈ ಎರಡು ಗ್ರಾಮಗಳು ಸ್ವಾತಂತ್ರ್ಯ ಬಂದು ಏಳು ದಶಕಗಳು ಕಳೆದರೂ ಕೂಡ ಅನಾಗರಿಕರಂತೆ ಒಂದು ರೀತಿ ಮೂಲಸೌಕರ್ಯಗಳಿಂದ ವಂಚಿತರಾಗಿ ಶಾಪಗ್ರಸ್ತರಂತೆ ಬದುಕ್ತಾ ಇದ್ದಾರೆ. ಈ ಸಂಚಿಕೆಯಲ್ಲಿ ನಾವು ಯಾವ ಜನಪ್ರತಿನಿಧಿಗಳನ್ನು, ಯಾವ ಅಧಿಕಾರಿಗಳನ್ನು, ಯಾವ ಇಲಾಖೆಗಳನ್ನು ದೂಷಣೆ ಮಾಡ್ತಾ ಇಲ್ಲ. ಈ ವರದಿ ಪ್ರಸಾರವಾದ ನಂತರದಲ್ಲಿ ಈ ಗ್ರಾಮಗಳಿಗೆ, ಇಲ್ಲಿನ ಜನಗಳಿಗೆ ದಕ್ಕಬೇಕಾದಂತಹ ಸೌಕರ್ಯಗಳು ದಕ್ಕಿ ದಕ್ಕಲಿ ಎನ್ನುವಂತಹದ್ದಷ್ಟೇ ಈ ಒಂದು ಸಂಚಿಕೆಯ ಉದ್ದೇಶ. ಎಸ್ ವೀಕ್ಷಕರೇ, ಇದು ಈ ವಾರದ special correspondent. ನಾನು ವಿಶ್ವಾಸ್ ಭಾರದ್ವಾಜ್. ಪ್ರಿಯ ವೀಕ್ಷಕರೇ, ಬೀದರ್ ದಖನ್ ಪ್ರಸ್ಥಭೂಮಿಯಲ್ಲಿರುವಂತಹ ಒಂದು ಭೂಭಾಗ. ಚಾರಿತ್ರಿಕವಾಗಿ ಸಾಕಷ್ಟು ಶ್ರೀಮಂತವಾದ ಇತಿಹಾಸ ಹೊಂದಿರುವಂತಹ ಪಟ್ಟಣ ಬೀದರ್. ಶತಮಾನಗಳ ಕಾಲ ನಿಜಾಮರಿಂದ ಆಳಿಸಿಕೊಂಡಂತಹ ಭೂಭಾಗ ಈ ಬೀದರ್. ಇಲ್ಲಿ ಕರ್ನಾಟಕದ ಪೂರ್ವದ ಗಡಿಭಾಗವೂ ಹೌದು, ಮತ್ತು ಮಹಾರಾಷ್ಟ್ರ ಹಾಗೂ ತೆಲಂಗಾಣ ಅನ್ನುವಂತಹ ಎರಡು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂತಹ ಈ ಒಂದು ಭೂಭಾಗ ಬೀದರ್. ಇಲ್ಲಿ ಕನ್ನಡ ಅನ್ನುವಂಥದ್ದು ಬಹಳ ಕ್ಷೀಣವಾಗಿ ಉಸಿರಾಡ್ತಾ ಇದೆ. ಬಹುಭಾಷಾ ಹಾವಳಿ ತುಂಬ ಇದೆ ಇಲ್ಲಿ. ಈ ಒಂದು ಬೀದರ್ ಕಳೆದ ಅನೇಕ ವರ್ಷಗಳಿಂದ ಮೂಲಸೌಕರ್ಯಗಳಿಂದ ವಂಚಿತವಾಗಿರುವಂತಹ ಜಿಲ್ಲೆಗಳಲ್ಲಿ ಒಂದು. ಹೈದರಾಬಾದ್ ಕರ್ನಾಟಕ ಏನು ಭಾಗಕ್ಕೆ ಸೇರಿದಂತಹ ಜಿಲ್ಲೆಗಳಲ್ಲಿ ಈ ಬೀದರ್ ಕೂಡ ಒಂದು. ಇದೇ ಬೀದರ್ನ ಎರಡು ಕುಗ್ರಾಮಗಳ ವಾಸ್ತವ ಚಿತ್ರಣವನ್ನು ಈ ಒಂದು ಸಂಚಿಕೆಯಲ್ಲಿ ಅನಾವರಣ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಬೀದರ್ ಜಿಲ್ಲೆ ಹೈದರಾಬಾದ್ ಪ್ರಾಂತ್ಯದಿಂದ ವಿಮೋಚನೆಗೊಂಡು ಕರುನಾಡಿನ ತೆಕ್ಕೆಗೆ ಸರಿದಾಗಿನಿಂದಲೂ ಮೂಲಸೌಕರ್ಯಗಳ ಅಭಿವೃದ್ಧಿ ಕಂಡಿಲ್ಲ. ಇಲ್ಲಿನ ಬಹುತೇಕ ಹಳ್ಳಿಗಳಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳಿಗೆ ಪರದಾಡಬೇಕಾದ ಪರಿಸ್ಥಿತಿ ಇದೆ. ಸೂಫಿ ಸಂತರ ನಾಡು, ಚಾರಿತ್ರಿಕ ಸಿರಿವಂತಿಕೆಯ ನೆಲವಾದ ಬೀದರ್ ಬಿಸಿಲ ನಾಡು, ಬರದ ನಾಡಾಗಿದೆ. ಈ ಬಾರಿ ಕರ್ನಾಟಕದ ಉಳಿದ ಜಿಲ್ಲೆಗಳಷ್ಟು ನೀರಿನ ಹಾಹಾಕಾರ ಇಲ್ಲಿ ಕಂಡುಬಂದಿಲ್ಲ.
ಕುಗ್ರಾಮ ಅನ್ನುವಂತಹ ಒಂದು ವಿಶೇಷಣ ಪದಕ್ಕೆ ತಕ್ಕಂತಿರುವ ಎರಡು ಗ್ರಾಮಗಳು ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ರಾಚಪ್ಪ ಗೌಡಗಾಂವ್ ಹಾಗೂ ಜೈನಪುರ ಗ್ರಾಮ. ಒಂದು ಸಾವಿರ ಚಿಲ್ಲರೆಯಷ್ಟು ಜನಸಂಖ್ಯೆ ಹೊಂದಿರುವಂತಹ ಈ ಎರಡೂ ಗ್ರಾಮಗಳ ಜನ ಸ್ವಾತಂತ್ರ್ಯ ಪೂರ್ವದಿಂದಲೂ ಸ್ವಾತಂತ್ರ್ಯ ಬಂದ ನಂತರದ ಈ ಏಳೆಂಟು ದಶಕಗಳ ಕಾಲ ತಮಗೆ ದಕ್ಕಬೇಕಾಗಿರುವ ಸೌಕರ್ಯಕ್ಕಾಗಿ ಬಡದಾಡ್ತಿದ್ದಾರೆ. ಇಂದಿಗೂ ಬೀದರ್ನ ಬಹಳಷ್ಟು ಗ್ರಾಮಗಳಿಗೆ ಸೂಕ್ತ ಸಾರಿಗೆ ವ್ಯವಸ್ಥೆ ಇಲ್ಲ. ಕೆಲವೆಡೆ ದಿನದಲ್ಲಿ ಕೇವಲ ಎರಡು ಬಾರಿ ಸರ್ಕಾರಿ ಬಸ್ ಮುಖದರ್ಶನ ಮಾಡಿ ಹೋಗುತ್ತದೆ. ಆದರೆ ಜೈನಪುರ ಹಾಗೂ ರಾಚಪ್ಪ ಗೌಡಗಾಂವ್ ಹಳ್ಳಿಗಳ ಮಂದಿ ಈವರೆಗೂ ಸರ್ಕಾರಿ ಅಥವಾ ಖಾಸಗಿ ಬಸ್ ವ್ಯವಸ್ಥೆಯನ್ನ ಹೊಂದಿಲ್ಲ ಅನ್ನೋದು ಆಶ್ಚರ್ಯ ಹುಟ್ಟಿಸುವ ವಿಚಾರವಾದರೂ ಸತ್ಯ.
ಸ್ವತಂತ್ರ ಎಷ್ಟು ವರ್ಷ ಆಯಿತು, ನಮ್ಮ ಜೈನಾಪುರಕ್ಕೆ ಬಸ್ಸೇ ಬಂದಿಲ್ಲ, ಬಸ್ಸಿನ ಸವಲತ್ತಿಲ್ಲ.
ಪ್ರಿಯ ವೀಕ್ಷಕರೇ, ಜೈನಪುರ ಗ್ರಾಮದಲ್ಲಿ ಒಂದು ಮುನ್ನೂರಿಂದ ನಾನೂರು ಕುಟುಂಬಗಳಿವೆ. ಅಂದಾಜು ಒಂದು ಸಾವಿರದ ಇನ್ನೂರು ಒಂದು ಸಾವಿರದ ಮುನ್ನೂರಷ್ಟು ಜನಸಂಖ್ಯೆ ಇದೆ. ಬೀದರ್ ಜಿಲ್ಲಾಡಳಿತದ ಮಟ್ಟಿಗೆ ಇಂಥದ್ದೊಂದು ಗ್ರಾಮ ಇರೋದು ಮರೆತೇ ಹೋದಂತಿದೆ. ಯಾಕೆಂದರೆ ಈ ಒಂದು ಗ್ರಾಮಕ್ಕೆ ಸ್ವಾತಂತ್ರ್ಯ ಬ ಕಳೆದು ಈ ಏಳು ದಶಕಗಳಾದರೂ ಕೂಡ ಇನ್ನೂ ಬಸ್ ಸೌಕರ್ಯ ಇಲ್ಲ, ರಸ್ತೆ ಸೌಕರ್ಯ ಇಲ್ಲ. ಹಾಗಾಗಿ ಈ ಗ್ರಾಮದ ಮಂದಿ ತಮಗೆ ದಕ್ಕಬೇಕಾಗಿರುವಂತಹ ಮೂಲ ಸೌಕರ್ಯಕ್ಕಾಗಿ ಕಳೆದ ಏಳೆಂಟು ದಶಕಗಳಿಂದಲೂ ಬಡದಾಡ್ಕೊಂತ ಬಂದಿದ್ದಾರೆ.
ಎಲ್ಲ ಕೊಟ್ಟಿದ್ದೇವೆ ರೀ. ತಹಸೀಲ್ದಾರ್ ಕೊಟ್ಟೆವು, ಡಿ ಸಿ ಕೊಟ್ಟೆವು, ಎಮ್ ಎಲ್ ಎ ಸಾಬ್ರಿಗೆ ಕೊಟ್ಟೆವು, ಎಲ್ಲ ಕಡೆ ಕೊಟ್ಟಿದ್ದೆವು, ಅರ್ಜಿ ಕೊಟ್ಟಿದ್ದೆವು. ಅರ್ಜಿ ಕೊಟ್ಟು ಕೊಟ್ಟನೆ ಸಾಕಾಗಿ ಅವ್ರು ಏನು ಮಾಡೋ ಕಡೆಯಿಂದ ಮತ್ತೆ ಅದು ಬಾಯ್ಕೊಟ್ ಮಾಡಿದೆವು.
ಪ್ರಿಯ ವೀಕ್ಷಕರೇ, ಈ ಜೈನಪುರ ಗ್ರಾಮ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರುವಂತಹ ಗ್ರಾಮ. ಬಡತನ ರೇಖೆಗಿಂತಹ ಕೆಳಗಿರುವ ಜನ ಇಲ್ಲಿ ಬಹುಸಂಖ್ಯಾತರು. ಈ ಗ್ರಾಮದಲ್ಲಿ ಒಂದು ಸಣ್ಣ ಮಟ್ಟಿನ ಶಾಲೆ ನಡೆಯುತ್ತೆ. ಒಂದರಿಂದ ಆರನೇ ತರಗತಿವರೆಗೆ ಆ ಗ್ರಾಮದ ಮಕ್ಕಳಿಗೆ ಶಿಕ್ಷಣ ಸಾಧ್ಯ ಇದೆ. ಅದಾದ ನಂತರದಲ್ಲಿ ಹೈಸ್ಕೂಲ್ ಆಗಿರ್ಬೋದು, ಕಾಲೇಜು ವಿದ್ಯಾಭ್ಯಾಸಕ್ಕೆ ಈ ಊರಿಂದ ಹೊರಬರಬೇಕು. ಐದು ಕಿಲೋಮೀಟರ್ ನಡ್ಕೊಂಡು ಬಂದು ಹಲಬರ್ಗಾ ಗ್ರಾಮದಿಂದ ಬಾಲ್ಕಿಗೆ ಬರಬೇಕು, ಇಲ್ಲಾಂದರೆ ಜಿಲ್ಲಾ ಕೇಂದ್ರ ಬೀದರ್ಗೆ ಬರಬೇಕು. ಹಾಗಾಗಿ ಈ ಊರಿನಲ್ಲಿ ಬಹಳಷ್ಟು ಜನ ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಿದ್ದಾರೆ. ಜೈನಪುರ ಗ್ರಾಮದ ಮಕ್ಕಳು ಪ್ರೌಢಶಾಲೆಗೆ, ಕಾಲೇಜು ಕಲಿಯಲು, ರೋಗಿಗಳು ಆಸ್ಪತ್ರೆಗೆ ಹಾಗೂ ಗ್ರಾಮದ ಮಂದಿ ತಮ್ಮ ಯಾವುದೇ ಇತರ ಕೆಲಸ ಕಾರ್ಯಕ್ಕೆ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಕ್ಕೆ ಬರಬೇಕಾದ್ರೆ ಐದು ಕಿಲೋಮೀಟರ್ ನಡೆದುಕೊಂಡು ಬರಬೇಕಾದ ಪರಿಸ್ಥಿತಿ ಇದೆ. ಭಾಲ್ಕಿ ತಾಲೂಕಿನಿಂದ ಇಪ್ಪತ್ತು ಕಿಲೋಮೀಟರ್, ಜಿಲ್ಲಾ ಕೇಂದ್ರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮಸ್ಥರು ಪ್ರತಿ ಬೆಳಿಗ್ಗೆ ನೂರಾರು ಸಂಕಷ್ಟಗಳೊಂದಿಗೆ ಎಚ್ಚರಗೊಳ್ತಾರೆ. ಮಲಗುವಾಗ ತಮ್ಮ ತೀರದ ದುರದೃಷ್ಟ ನೆನೆದು ನಿಟ್ಟುಸಿರಾಗ್ತಾರೆ.
ಈಗ ನಮ್ಮೂರಿಗೆ ಏನದ ರೀ, ಬಸ್ ಇಲ್ಲ, ನಡ್ಕೋತ ಹೋಗ್ಬೇಕಾಯ್ತದ, ನಡ್ಕೋತ ಬರ್ಬೇಕಾಯ್ತದ. ಆರು ಕಿಲೋಮೀಟ್ರ್ ದೂರದ ಹಲ್ಬರ್ಗ, ಹಲ್ಬರ್ಗ ತನಕ ನಡ್ಕೋತ ಹೋಗ್ಬೇಕಾಯ್ತದ. ಮತ್ತು ಶಾಲೆ ಹುಡುಗರಿಗೆ ಏನದ ಅಂತಂದ್ರೆ ಇಲ್ಲಿ ಐದನೇ ತನನೇ ಶಾಲೆ ಅದ. ಅದ್ರ ನಂತರ ನಾವು ಬಾಳೂರು ಊರಿಗೆ ಮೂರು ಕಿಲೋಮೀಟ್ರ್ ಮಕ್ಕಳು ನಡ್ಕೊಂಡು ಹೋಗ್ಬೇಕಾಯ್ತದ. ಅದ್ರ ನಂತರ ಕಾಲೇಜ್ ಹೋಗ್ಬೇಕಾಯ್ತು ಅಂತಂದ್ರೆ ಬೀದರು ಭಾಲ್ಕಿ ಹೋಗ್ಬೇಕು. ನಡ್ಕೋತ ಹಲ್ಬರ್ಗ ತನಕ ಹೋಗ, ಹಲ್ಬರ್ಗದಿಂದ ಬಸ್ಸು ಗಿಸ್ಸು ಅಂಬಟ್ಗೆ ನಮ್ಮ ಮಕ್ಕಳದು ಟೈಮಿಂಗ್ ಪ್ರಕಾರ ಕಾಲೇಜಿಗೆ ಮುಟ್ಟಲ್ರು, ಏನಿಲ್ಲ. ಹೀಗೆಲ್ಲ ಪರಿಸ್ಥಿತಿ ಭಾಳ ಹೈರಾಣಿ ನಡ್ದದ.
ಕೇವಲ ವಿದ್ಯಾಭ್ಯಾಸಕ್ಕೆ ಅಷ್ಟೇ ಅಲ್ಲ, ತಮ್ಮ ದಿನದ ಅಗತ್ಯತೆಗಳನ್ನ ಪೂರೈಸಿಕೊಳ್ಳಲು ದಿನಸಿ ಸಾಮಾನುಗಳಾಗಿರ್ಬೋದು ಅಥವಾ ವೈದ್ಯಕೀಯ ನೆರವು ಕೂಡ ಇಲ್ಲಿ ಸಾಧ್ಯ ಇಲ್ಲ. ಯಾಕೆಂದರೆ ಈ ಊರಿಗೆ ಇತ್ತೀಚೆಗೆ ಒಂದು ರಸ್ತೆ ಆಗಿದೆ, ಈ ಹಿಂದೆ ರಸ್ತೆ ಸೌಲಭ್ಯ ಕೂಡ ಇರಲಿಲ್ಲ. ಹಾಗಾಗಿ ಈ ಗ್ರಾಮಗಳಿಗೆ ತುರ್ತು ಚಿಕಿತ್ಸೆಗೆ ಅಥವಾ ತುರ್ತು ವೈದ್ಯಕೀಯ ನೆರವು ಬೇಕು ಅಂದರೂ ಕೂಡ ಬಹಳ ಕಷ್ಟದ ಪರಿಸ್ಥಿತಿ ಇದೆ. ಜೈನಪುರದಲ್ಲಿ ಆರನೇ ತರಗತಿವರೆಗಿನ ಶಾಲೆ ಇದೆ. ಮಕ್ಕಳು ಹೈಸ್ಕೂಲ್ ಓದಬೇಕಾದ್ರೆ ಬಾಳೂರು ಗ್ರಾಮಕ್ಕೆ ಅಥವಾ ಹಲಬುರ್ಗಕ್ಕೆ, ಕಾಲೇಜು ಕಲಿಯಲು ತಾಲೂಕು ಕೇಂದ್ರ ಬಾಲಕಿ ಅಥವಾ ಜಿಲ್ಲಾ ಕೇಂದ್ರ ಬೀದರ್ಗೆ ಹೋಗಬೇಕು. ಆದರೆ ಸೂಕ್ತ ಸಾರಿಗೆ ಸೌಕರ್ಯಗಳಿಲ್ಲದ ಕಾರಣ ಗ್ರಾಮದ ಕೆಲವು ಮಕ್ಕಳು ವಿದ್ಯಾಭ್ಯಾಸ ನಿಲ್ಲಿಸಿದ್ದಾರೆ. ಈ ಜೈನಪುರ ಅನ್ನುವಂತಹ ಗ್ರಾಮ ಕೋಳೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುತ್ತೆ. ಜಿಲ್ಲಾ ಕೇಂದ್ರ ಬೀದರ್ನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಕೋಳೂರು ಮತ್ತು ಹಲಬರ್ಗ ಅನ್ನುವಂತಹ ಎರಡು ಗ್ರಾಮಗಳ ಮಧ್ಯದಲ್ಲಿ ಈ ಜೈನಪುರ ಗ್ರಾಮ ಇದೆ. ಈ ಹಲಬರ್ಗ ಗ್ರಾಮದಿಂದ ಜೈನಪುರಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯಲ್ಲಿ ಕೆಲವು ತಾಂತ್ರಿಕ ದೋಷಗಳಿದೆ. ಅಂದರೆ ರಸ್ತೆಯ ಮಧ್ಯದಲ್ಲಿ ಇಕ್ಕಟ್ಟಾದ ಜಾಗ ಇದೆ ಮತ್ತು ಎರಡು ಮೂರು ಮನೆಗಳು ರಸ್ತೆಗೆ ಸೇರಿಕೊಂಡಂತಿದೆ. ಆ ಎರಡು ಮೂರು ಮನೆಗಳನ್ನು ತೆರವುಗೊಳಿಸ್ತಾ ಹೊರತು ಈ ರಸ್ತೆ ಅಗಲೀಕರಣ ಸಾಧ್ಯ ಇಲ್ಲ. ಇದೊಂದು ತಾಂತ್ರಿಕ ದೋಷವನ್ನು ಮುಂದಿಟ್ಕೊಂಡು ಇಲ್ಲಿನ ಅಧಿಕಾರಿಗಳು ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ರಸ್ತೆ ಸೌಕರ್ಯವನ್ನು ಕಲ್ಪಿಸಲು ಹಿಂದೇಟಾಗ್ತಾ ಇದ್ರು.
ಹಲ್ಬರ್ಗ ಗ್ರಾಮದಲ್ಲಿ ಸುಮಾರು ಮತಗಳು ಇರುವುದರಿಂದ ರಾಜಕೀಯ ಮಾಡಿ ಈ ಊರಿನಿಗೆ ಆ ಒಂದು ಬಸ್ ಬರುವಂತೆ ಮಾಡಲು ಮನೆಗಳನ್ನು ತೆರವುಗೊಳಿಸಲು ವಿಳಂಬ ನೀತಿಯನ್ನು ಅನುಸರಿಸುತ್ತಿದ್ದಾರೆ. ಆ ಮನೆಗಳನ್ನು ತೆರವುಗೊಳಿಸಿದರೆ ಈ ನಮ್ಮ ಊರಿನಿಂದ ಸುಮಾರು ಮುಂದೆ ನಾಲ್ಕೈದು ಹಳ್ಳಿಗಳಿಗೆ ಅನುಕೂಲವಾಗುತ್ತದೆ.
ಪ್ರಿಯ ವೀಕ್ಷಕರೇ, ಜೈನಪುರ ಗ್ರಾಮದ ಸಂಕಷ್ಟಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ. ಜೊತೆಗೆ ಇನ್ನೊಂದು ಗ್ರಾಮ ರಾಚಪ್ಪ ಗೌಡಗಾಂವ್, ಆ ಊರಿನ ಕರ್ಮಕಾಂಡ, ಅಲ್ಲಿನ ಕರುಣಾಜನಕ ಕಥೆಗಳ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ ಒಂದು ಸಣ್ಣ ವಿರಾಮದ ನಂತರ.
ಪ್ರಿಯ ವೀಕ್ಷಕರೇ, ಪ್ರತಿ ಬಾರಿ ಚುನಾವಣೆಯಾದ ನಂತರದಲ್ಲಿ ಹೊಸ ಜನಪ್ರತಿನಿಧಿ ಬಂದಾಗ ಜೈನಪುರ ಗ್ರಾಮಸ್ಥರು ತಮ್ಮೂರಿಗೊಂದು ರಸ್ತೆಯನ್ನ ಮಾಡಿಕೊಡಿ, ತಮ್ಮೂರಿಗೊಂದು ಬಸ್ ಸೌಕರ್ಯವನ್ನು ಕಲ್ಪಿಸಿಕೊಡಿ ಅಂತ ಹೇಳಿ ಅನೇಕ ಬಾರಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಹೊಸದಾಗಿ ಬಂದ ತಹಶೀಲ್ದಾರರಿಂದ ಡಿ ಸಿ ತನಕ ಪ್ರತಿ ಸಲ ಅರ್ಜಿಯನ್ನು ರವಾನಿಸಿದ್ದಾರೆ. ಈ ಒಂದು ಪ್ರಕ್ರಿಯೆ ಕಳೆದ ಅನೇಕ ದಶಕಗಳಿಂದ ನಡ್ಕೊಂಡ್ ಬಂದಿದೆ. ಆದರೆ ಇಲ್ಲಿ ತನಕ ಆ ಊರಿಗೊಂದು ಬಸ್ ಸಂಪರ್ಕ ಅನ್ನುವಂಥದ್ದು ಸಾಧ್ಯವಾಗಿಲ್ಲ. ಪಕ್ಕದ ಹಲಬುರ್ಗಾ ಗ್ರಾಮಕ್ಕೆ ಬರುವಂಥ ಬಸ್ ಜೈನಪುರ ಗ್ರಾಮಕ್ಕೆ ಬರ್ತಾ ಇಲ್ಲ. ಈ ಬಗ್ಗೆ ಒಬ್ಬ ಸಾಧಾರಣ ಜಿಲ್ಲಾ ಪಂಚಾಯತ್ ಸದಸ್ಯನಿಂದ ಜಿಲ್ಲೆಯ ಎಂ ಪಿ ತನಕ ಅವರು ಅಹವಾಲನ್ನು ಸಲ್ಲಿಸಿದ್ದಾರೆ. ಆದರೂ ಕೂಡ ಈವರೆಗೆ ಅವರಿಗೊಂದು ಬಸ್ ಸೌಕರ್ಯ ಅನ್ನುವಂಥದ್ದು ಪ್ರಾಪ್ತವಾಗಿಲ್ಲ. ಹತ್ತು ಹಲವು ಸಮಸ್ಯೆಗಳಿಂದ ಬೇಸತ್ತ ಜೈನಪುರ ಗ್ರಾಮಸ್ಥರು ಕನಿಷ್ಠ ಗುಣಮಟ್ಟದ ರಸ್ತೆಗಾಗಿ, ಸರ್ಕಾರಿ ಬಸ್ಗಾಗಿ ಕಳೆದ ಹಲವು ದಶಕಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಸೇರಿದಂತೆ ಹಲವು ಬಾರಿ ಚುನಾವಣೆಗಳನ್ನ ಬಹಿಷ್ಕಾರ ಮಾಡುವ ಮೂಲಕ ರಸ್ತೆಗಾಗಿ ಹೋರಾಟ ಮಾಡಿದ ಪರಿಣಾಮ ಕ್ಷೇತ್ರದ ಶಾಸಕ ಈಶ್ವರ್ ಖಂಡ್ರೆ ಸರ್ಕಾರದ ಮೇಲೆ ಒತ್ತಡ ಹೇರಿ ರಸ್ತೆ ಅಭಿವೃದ್ಧಿಗಾಗಿ ಸುಮಾರು ಐದು ಕೋಟಿ ರೂಪಾಯಿ ಮಂಜೂರಿ ಮಾಡಿಸಿದ್ದಾರೆ. ಆದರೆ ರಸ್ತೆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಈ ಜೈನಪುರ ಊರಿಗೆ ಸಂಪರ್ಕ ಕಲ್ಪಿಸಬೇಕಾದ ಹಲಬರ್ಗಾ ಗ್ರಾಮದಲ್ಲೇ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ರಸ್ತೆ ಕಾಮಗಾರಿ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರಿಗೆ ಸರ್ಕಾರಿ ಬಸ್ ಕನಸು ಇನ್ನೂ ನನಸಾಗಿಲ್ಲ. ತೊಂಬತ್ತು ಪ್ರತಿಶತ ರಸ್ತೆ ಕಾಮಗಾರಿ ಮುಕ್ತಾಯಗೊಂಡ್ರೂ ಗ್ರಾಮಸ್ಥರಿಗೆ ಪ್ರಯೋಜನವಾಗಿಲ್ಲ.
ಅಯ್ಯ ಏನು ಹೋರಾಟ ಮಾಡ್ಬೇಕು, ಏಟು ಹೋರಾಟ ಮಾಡಿದ್ರು ಭೀ ಅವ್ರು ಕೇಳೋಕ್ಕೆ ತಯಾರಿಲ್ಲ. ಏಟು ಹೋರಾಟ ಮಾಡಾರಿ ನಮಗೆ ಈಗ ಅಂಶಿ ನಮ್ಮದು ಸಹಿತ ನಾವು ಹೋರಾಟ ಮಾಡ್ಕೊತೀನಿ. ಇದ್ರ ಮಣ್ಣಿಗೆ ತಯಾರಾಗಿದ್ದು ಅವರು ಓಟ್ ರೋಡೇ ಮಾಡಿಲ್ಲ. ಆದರ್ಶ ಮಾಡ್ಯಾರ, ಅದು ಬಾಯ್ಕೊಟ್ಟು ಮಾಡಿದ್ರೆ ಅದು ಆವಾಗ ಏನದ ಅಂದ್ರೆ ಬಂದು ಇದಿಟ್ಟು ಮಾಡ್ಯಾರ. ಅಂದ್ರೆ ನಮಗೆ ರೋಡಿಲ್ಲ, ಏನು ಭೀ ಇಲ್ಲ, ಬಸ್ ಇಲ್ಲ, ಊರಾಗ ನೀರಿಲ್ಲ, ಏನೂ ಸವಲತ್ತೇ ಇಲ್ಲ ರೀ.
ವೀಕ್ಷಕರೇ, ಕಳೆದ ಲೋಕಸಭಾ ಚುನಾವಣೆ ವೇಳೆ ಈ ಜೈನಪುರ ಗ್ರಾಮಸ್ಥರು ಮತದಾನವನ್ನು ಸಂಪೂರ್ಣವಾಗಿ ಬಹಿಷ್ಕರಿಸಿದ್ರು. ಈ ಗ್ರಾಮದ ಒಬ್ಬೇ ಒಬ್ಬ ವ್ಯಕ್ತಿ ಮತದಾನ ಮಾಡಲಿಲ್ಲ, ಮತ್ತೆ ಇಲ್ಲಿ ಮತದಾನ ಪ್ರಕ್ರಿಯೆ ಮಾಡಲು ಅವಕಾಶ ಕೊಡಲಿಲ್ಲ. ಇಲ್ಲಿ ಈ ಗ್ರಾಮಕ್ಕೆ ಯಾವುದೇ ಜನಪ್ರತಿನಿಧಿಗಳು ಬರದೇ ಇರೋ ಥರ ನಿರ್ಬಂಧ ಹೇರಿದ್ರು. ಆ ಬ್ಯಾನರ್ಗಳಿಗೆ, ಕಟೌಟ್ಗಳಿಗೆ ಚಪ್ಪಲಿ ಹಾರವನ್ನು ಸಿಕ್ಕಿಸಿದ್ರು. ಮತದಾನ ದಿನ ಕೋಲಾಟವನ್ನ ಮಾಡಿ ವಿನೂತನವಾಗಿ ವಿಭಿನ್ನವಾಗಿ ತಮ್ಮ ಪ್ರತಿಭಟನೆಯನ್ನ ಸಲ್ಲಿಸಿದ್ರು. ಹಾಗಾಗಿ ಆ ಅದಾದ ನಂತರದಲ್ಲಿ, ಆ ಲೋಕಸಭಾ ಚುನಾವಣೆ ಆದ ನಂತರದಲ್ಲಿ ಈ ಸದ್ಯಕ್ಕೆ ಈ ಊರಿಗೆ ಒಂದು ಒಂದು ಮಟ್ ಒಂದು ತಕ್ಕ ಮಟ್ಟಿಗೆ ರಸ್ತೆಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ಇಂದು ಇಂದಿಗೂ ಕೂಡ ಸರ್ಕಾರಿಯಾಗಲಿ ಅಥವಾ ಖಾಸಗಿ ಬಸ್ ಸೌಕರ್ಯಗಳಾಗಲಿ ಈ ಊರಿಗೆ ಲಭ್ಯವಿಲ್ಲ.
ವೀಕ್ಷಕರೇ, ಅಂತೂ ಇಂತೂ ಸಾಕಷ್ಟು ಹೋರಾಟದ ನಂತರ ಈ ಕಳೆದ ವರ್ಷ ಜೈನಪುರ ಗ್ರಾಮಕ್ಕೊಂದು ರಸ್ತೆ ಆಗಿದೆ. ಆದರೆ ಸಾರಿಗೆ ಸಂಪರ್ಕ ಅನ್ನುವಂಥದ್ದು ಇನ್ನೂ ಸಾಧ್ಯವಾಗಿಲ್ಲ. ಆದರೆ ಇದು ಜೈನಪುರದ ಕಥೆ. ಆದರೆ ಇನ್ನು ರಾಚಪ್ಪ ಗೌಡಗಾಂವ್ ಅನ್ನುವಂತಹ ಒಂದು ಊರಿನ ಪರಿಸ್ಥಿತಿ ಏನಿದೆ ಅದು ಇನ್ನೂ ದಾರುಣ. ಯಾಕೆಂದರೆ ಆ ಊರಿಗೆ ಸಂಪರ್ಕ ಕಲ್ಪಿಸಬೇಕಾದಂತಹ ಒಂದು ಸೂಕ್ತವಾದ ರಸ್ತೆಯೇ ಇಲ್ಲ. ರಾಚಪ್ಪ ಗೌಡಗಾಂವ್ ಹಳ್ಳಿಯ ಪರಿಸ್ಥಿತಿ ತೀರಾ ದಾರುಣ. ಕಲ್ಲು ಮುಳ್ಳುಗಳಿಂದ ಕೂಡಿದ ಕಗ್ಗಾಡಿನ ಕಾಲು ಹಾದಿಯಂತಿದೆ ಇಲ್ಲಿನ ಸಂಪರ್ಕ ರಸ್ತೆ.
ಸರ್, ನಮ್ಮ ಊರಲ್ಲಿ ಹನ್ನೆರಡು ನೂರು ವೋಟಿಂಗ್ ಇದೆ ಸರ್. ಇದುವರೆಗೂ ವೋಟಿಂಗ್ ಬಿದ್ದಿಲ್ಲ, ಹಾಗೆ ಹೀಗೆ ಅಂತ ರೋಡ್ ಮಾಡ್ತಾ ಇಲ್ಲ ಸರ್ ಅವರು. ಯಾಕೆ ಮಾಡ್ತಾ ಇಲ್ಲ ಸರ್ ರೋಡ್? ಅವ್ರಿಗೆ ಏನು ಬೇಕಾಗಿತ್ತು ಸರ್? ನಮ್ಗೆ ಎಮ್ ಎಲ್ ಎ ಅಂತಂದ್ರೆ ನಮ್ಗೆ ಏನೇ ಇದ್ದರೂ ಜನಪ್ರತಿನಿಧಿಗಳಿಗೆ ಹೆಲ್ಪ್ ಮಾಡ್ಬೇಕು ಸರ್ ಅವರು. ಇಲ್ಲಿವರೆಗೆ ಏನೂ ಕೇಳ್ತಾ ಇಲ್ಲ. ನಮ್ಮ ಊರಿಗೆ ಬಸ್ ಬರ್ತಾ ಇಲ್ಲ. ಅದು ರೋಡ್ ಆಗಿದ್ನು ಟೆಂಡ್ರ್ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾಕೆ ಈ ಥರ ಮಾಡ್ತಾರೆ ಸರ್? ಇದೇ ನಮ್ಮ ಪಕ್ಕದಲ್ಲಿರೋ ಊರಲ್ಲಿ ನಾಲ್ಕೈದು ಸರಿ ರೋಡ್ ಮಾಡಿದ್ದಾರೆ ಸರ್ ಹದಿನೈದು ವರ್ಷದಲ್ಲಿ ಸರ್. ನಮ್ಮ ಊರಿಗೆ ಯಾಕೆ ಮಾಡ್ತಾ ಇಲ್ಲ?
ನಮ್ಮ ತಂಡ ಈ ಊರಿಗೆ ಹೋದಾಗ ಇಲ್ಲಿನ ಬ್ರಿಡ್ಜ್ ದುರಸ್ತಿ ಕೆಲಸ ನಡೀತಾ ಇತ್ತು. ಇಲ್ಲಿನ ಸೇತುವೆ ಸರಿಯಾದ್ರೆ ರಸ್ತೆಯಾಗುತ್ತೇನೋ ಅಂದುಕೊಂಡ್ರೆ ನಮ್ಮ ಊಹೆ ತಪ್ಪಾಗಿತ್ತು. ಊರಿನ ಗ್ರಾಮಸ್ಥರು ಈ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ರು. ಪ್ರತಿ ವರ್ಷ ಮಳೆಗಾಲಕ್ಕೆ ಮುನ್ನ ಆ ಸೇತುವೆ ರಿಪೇರಿ ಮಾಡಲಾಗುತ್ತೆ. ಆದರೆ ಮಳೆಗಾಲದಲ್ಲಿ ಸೇತುವೆ ಮುಳುಗಿ ಐದು ಅಡಿಗೂ ಹೆಚ್ಚಿನ ನೀರು ನಿಲ್ಲುತ್ತಂತೆ. ವೀಕ್ಷಕರೇ, ರಾಚಪ್ಪ ಗೌಡಗಾಂವ್ ಗ್ರಾಮ ಜಿಲ್ಲಾ ಕೇಂದ್ರ ಬೀದರ್ನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬಾಲ್ಕಿ ತಾಲೂಕಿನ ವ್ಯಾಪ್ತಿಯಲ್ಲಿದೆ ಹಾಗೂ ಬಸವ ಕಲ್ಯಾಣ ತಾಲೂಕಿನ ಗಡಿ ಭಾಗದಲ್ಲಿ ಬರುತ್ತೆ. ಈ ಊರಿನಲ್ಲಿ ಸುಮಾರು ಅಂದಾಜು ಒಂದು ನಾನ್ನೂರಷ್ಟು ಕುಟುಂಬಗಳು ವಾಸ ಮಾಡ್ತಾ ಇದೆ. ಸಾವಿರದ ಇನ್ನೂರಷ್ಟು ಜನಸಂಖ್ಯೆ ಇದೆ. ಈ ಊರಿನ ಜನ ತಮ್ಮೂರಿಗೊಂದು ರಸ್ತೆ ಮಾಡಿಕೊಡಿ ಅಂತ ಕಳೆದ ಅನೇಕ ದಶಕಗಳಿಂದ ಜಿಲ್ಲಾಡಳಿತಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಮೊರೆ ಇಡ್ತಾ ಇದ್ದಾರೆ. ಆದರೆ ಈವರೆಗೆ ಕನಿಷ್ಠ ಕಡಿಮೆ ದರ್ಜೆಯ ರಸ್ತೆಯನ್ನು ಕೂಡ ನಿರ್ಮ ನಿರ್ಮಾಣ ಮಾಡಲು ಸಾಧ್ಯ ಆಗಿಲ್ಲ. ರಾಚಪ್ಪ ಗೌಡಗಾಂವ್ನಲ್ಲಿ ಏನಾದರೂ ವೈದ್ಯಕೀಯ ಅನಿವಾರ್ಯತೆ ಎದುರಾದ್ರೆ ಮಹಿಳೆಯರು, ವೃದ್ಧರು ರೋಗಿಗಳಿಗೆ ಕರೆದೊಯ್ಯಲು ಆಂಬ್ಯುಲೆನ್ಸ್ ಸಹ ಬರೋದಿಲ್ಲ. ಟ್ರಾಕ್ಟರ್ ಅಥವಾ ಎತ್ತಿನ ಗಾಡಿಯಲ್ಲಿ ರೋಗಿಗಳನ್ನ ಹೇರಿಕೊಂಡು ಆಸ್ಪತ್ರೆ ತಲುಪಿಸಬೇಕು. ಮಳೆಗಾಲದಲ್ಲಿ ಸುತ್ತಮುತ್ತೆಲ್ಲ ನೀರು ತುಂಬಿಕೊಂಡು ದ್ವೀಪದಂತಾಗುವ ಈ ಗ್ರಾಮ ಸಂಪೂರ್ಣವಾಗಿ ಸಂಪರ್ಕ ಕಳೆದುಕೊಳ್ಳುತ್ತೆ.
ಬಸ್ಸೇ ನೋಡಿಲ್ಲ ಒಟ್ಟೆ, ನಾವು ಬಸ್ಸೇ ನೋಡಿಲ್ಲ. ಹಲ್ಬುರ್ಗಿ ಹೋಗ್ಬೇಕಾದ್ರೆ ಹಲ್ಬುರ್ಗಿ ಹೋಗ್ಬೇಕು, ಹೋಗ್ಬೇಕಾದ್ರೆ ಬಾರ್ಡ್ರ್ ನಿಟ್ಟರ್ ನಡ್ಕೋತಾ ಹೋಗ್ಬೇಕು. ಒಟ್ಟು ಡಿಲೆವರಿ ಆದ್ರ ಸಮಿತಿ ಹಾದೇ ಡಿಲೆವರಿ ಆದ್ರೆ ಮನೆಗೆ ತರ್ಬೇಕಾಗ್ಲತ್ತ ಖರೆ, ಮುಂದಕ್ಕೆ ಹೋಗೋದೇ ಇಲ್ಲ.
ಈ ರಾಚಪ್ಪ ಗೌಡಗಾಂವ್ ಗ್ರಾಮ ಇತ್ತೀಚೆಗೆ ತಾಲೂಕು ಕೇಂದ್ರವಾಗಿ ಘೋಷಣೆಯಾದ ಹುಲಸೂರು ತಾಲೂಕಿನ ಮಗ್ಲಲ್ಲೇ ಇದೆ. ಈ ರಾಚಪ್ಪ ಗೌಡಗಾಂವ್ ಗ್ರಾಮ ಮಳೆಗಾಲದಲ್ಲಿ ಅಕ್ಷರಶಃ ದ್ವೀಪದಂತಾಗುತ್ತೆ. ಸುತ್ತಮುತ್ತ ಇರುವಂತಹ ಎಲ್ಲ ನಾಲೆಗಳಿಂದ ನೀರು ಸಂಗ್ರಹ ಆಗುತ್ತೆ, ಬ್ರಿಡ್ಜ್ ಮೇಲೆ ನೀರು ನಿಂತ್ಕೊಳ್ಳುತ್ತೆ. ಹಾಗಾಗಿ ಈ ಊರಿಗೆ ಸಂಪರ್ಕ ಕಲ್ಪಿಸುವಂತಹ ಯಾವುದೇ ರಸ್ತೆಗಳಿಲ್ಲದ ಕಾರಣ ಈ ಒಂದು ಗ್ರಾಮ ಕಂಪ್ಲೀಟ್ ದ್ವೀಪದಂತಾಗುತ್ತೆ. ಹಾಗಾಗಿ ಇಲ್ಲಿನ ಜನಗಳ ಪರಿಸ್ಥಿತಿ ಮಳೆಗಾಲದಲ್ಲಿ ಹೇಳ್ತಿರೋದು.
ಪ್ರಿಯ ವೀಕ್ಷಕರೇ, ರಾಚಪ್ಪ ಗೌಡಗಾಂವ್ ಗ್ರಾಮದ ಸಂಕಷ್ಟಗಳ ಬಗ್ಗೆ ಇನ್ನಷ್ಟು ಹೇಳೋದು ಬಾಕಿ ಇದೆ. ಒಂದು ಸಣ್ಣ ಬ್ರೇಕ್ ತಗೊಂಡು ಬಂದ್ಬಿಡ್ತೀನಿ. ಪ್ರಿಯ ವೀಕ್ಷಕರೇ, ನಾವು ಜಾಗತೀಕರಣದ ವಿಸ್ತಾರವಾದ ವ್ಯಾಪ್ತಿಯಲ್ಲಿದ್ದೀವಿ. ಭಾರತ ವಿಶ್ವಗುರು ಆಗೋಕೆ ಹೊರಟಿದೆ. ಆದರೆ ಇಂದಿಗೂ ಕೂಡ ಬೀದರ್ ಜಿಲ್ಲೆಯ ಈ ಎರಡು ಗ್ರಾಮಗಳು, ಒಂದು ಜೈನಪುರ, ಇನ್ನೊಂದು ರಾಚಪ್ಪ ಗೌಡ ಗ್ರಾಮ, ಕನಿಷ್ಠ ಪಕ್ಷ ಇಲ್ಲಿನ ಮೂಲಸೌಕರ್ಯ ಅಭಿವೃದ್ಧಿ ಆಗಿಲ್ಲ. ಇವರಿಗೆ ಸಿಗಬೇಕಾದ ಕನಿಷ್ಠ ಸವಲತ್ತು, ಒಂದು ರಸ್ತೆ, ಒಂದು ಬಸ್, ಅದು ಇನ್ನೂ ಕೂಡ ನೆರವೇರ್ತಾ ಇಲ್ಲ. ರಾಚಪ್ಪ ಗೌಡಗಾಂವ್ ಗ್ರಾಮದ ಪಕ್ಕದಲ್ಲಿರುವ ಗೋರ್ಟಾ ಅನ್ನುವ ಗ್ರಾಮದಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲರ ಅತಿ ಎತ್ತರದ ಉಕ್ಕಿನ ಏಕತಾ ಪ್ರತಿಮೆ ನಿರ್ಮಾಣ ಕಾರ್ಯ ನಡೀತಾ ಇದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಈಗಾಗಲೇ ಅದರ ಶಂಕುಸ್ಥಾಪನೆ ಮಾಡಿದ್ದಾರೆ. ಈ ಊರಿಗೆ ಯಾವುದೇ ಅಭಿವೃದ್ಧಿಯ ಅವಶ್ಯಕತೆ ಇಲ್ಲದಿದ್ರೂ ಬೀದರ್ ಸಂಸದರು ಗೋರ್ಟಾ ಗ್ರಾಮವನ್ನ ದತ್ತು ತೆಗೆದುಕೊಂಡಿದ್ದಾರೆ. ಬೀದರ್ ಸಂಸದ ಭಗವಂತ್ ಖೂಬಾರಿಗೆ ತೀರಾ ಹಿಂದುಳಿದಿರುವ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿಯ ಅತ್ಯಂತ ಅಗತ್ಯವಿರುವ ಬಾಲ್ಕಿ ತಾಲೂಕಿನ ಜೈನಪುರ ಅಥವಾ ರಾಚಪ್ಪ ಗೌಡಗಾಂವ್ ಕಾಣದೇ ಇರುವುದು ನಿಜಕ್ಕೂ ದುರದೃಷ್ಟದ ವಿಚಾರ.
ತೊಂದರೆ ಇದ್ದ ಊರಿಗೆ ಬಿಟ್ಟುಕೊಟ್ಟು ತೊಂದರೆ ಇಲ್ಲದೆ ಊರಿಗೆ ಹೋಗಿ ಕೂಡ್ತೀನಿ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಮಾಡ್ಲಿಕ್ಕೆ ಏನು ಇರ್ತದಂತ ಮಾಡ್ತಾರೆ ಸರ್ ಇವರು. ಎಲ್ಲ ವ್ಯವಸ್ಥೆ ಇದೆ ಅಲ್ಲಿ, ನಾಲಿ ವ್ಯವಸ್ಥೆ ಇದೆ, ರೋಡಿನ ವ್ಯವಸ್ಥೆ ಇದೆ, ನಳ್ಳಿನ ನೀರಿನ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಇದೆ ಅದಲ್ಲಿ. ಇವ್ರು ಹೋಗಿ ಏನು ಮಾಡ್ತಾರಲ್ಲಿ?
ವೀಕ್ಷಕರೇ, ಈ ರಾಚಪ್ಪ ಗೌಡಗಾಂವ್ ಅನ್ನುವಂತಹ ಗ್ರಾಮಕ್ಕೆ ರಸ್ತೆ ಇಲ್ಲದ ಕಾರಣ ಇಲ್ಲಿ ಆಂಬ್ಯುಲೆನ್ಸ್ ಬರೋದಿಲ್ಲ. ಒನ್ not eight ತುರ್ತು ವೈದ್ಯಕೀಯ ನೆರವಿನ ವಾಹನ ಕೂಡ ಬರೋದಿಲ್ಲ. ಇಲ್ಲಿ ಏನೇ ಮೆಡಿಕಲ್ ಎಮರ್ಜೆನ್ಸಿ ಆದರೂ ಕೂಡ ಯಾವುದೇ ರೋಗಿಗಳನ್ನು ಅಥವಾ ಗರ್ಭಿಣಿಯರನ್ನು ಎತ್ತಿನ ಗಾಡಿಯಲ್ಲಿ ಅಥವಾ ಟ್ರ್ಯಾಕ್ಟರ್ನಲ್ಲಿ ಕರ್ಕೊಂಡೋಗಿ ಆನಂತರ ಆಸ್ಪತ್ರೆಗೆ ಸೇರಿಸಬೇಕಾದಂತಹ ಪರಿಸ್ಥಿತಿ ಈಗ ಇದೆ. ಈ ಎರಡು ಊರಿನಲ್ಲಿ ತೊಂಬತ್ತು ದಾಟಿದ ಹಾಗೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದ ವೃದ್ಧರಿದ್ದಾರೆ. ಕನಿಷ್ಠ ಆ ಹಿನ್ನೆಲೆಯಲ್ಲಾದರೂ ರಸ್ತೆ ಹಾಗೂ ಸಾರಿಗೆ ಸೌಕರ್ಯ ಕಲ್ಪಿಸಿಕೊಡಬಹುದಾಗಿತ್ತು. ಆದರೆ ಬೀದರ್ನ ವಿಚಿತ್ರ ರಾಜಕಾರಣ ಗ್ರಾಮದ ಮಂದಿಯನ್ನ ಶಾಪಗ್ರಸ್ತರನ್ನಾಗಿಸಿದೆ.
ಎಂ ಎಂ ಪಿಗಳಾದ ಭಗವಂತ ಖೂಬಾ ಅವರಿಗೆ ನಾವು ನಾಲ್ಕೈದು ಸಾರಿ ಕರೆಸಿದ್ದೀವಿ ಸರ್. ಕರೆಸಿದ್ರೆ ಒಂದು ಸಾರಿ ಬಂದಿದ್ದರು, ಬಂದುಬಿಟ್ಟು ಮಾಡ್ತೀನಪ್ಪ ನಿಮ್ಮ ರೋಡಿನ ಬಗ್ಗೆ ಏನು ಟೆನ್ಷನ್ ಇಲ್ಲ, ಆಗಿಬಿಟ್ಟಿದೆ ಅಂತ ಹೇಳಿದ್ರು ಸರ್. ಆಮ್ಯಾಗ ಅವ್ರು ಬರಲೇ ಇಲ್ಲ, ನೋಡಲೇ ಇಲ್ಲ ಸರ್. ಇದೇ ಥರ ಪೌರಾಡಳಿತ ಸಚಿವರು ಕೂಡ ಇಲ್ಲಿವರೆಗೆ ಏನೂ ಮಾಡಿಲ್ಲ ನಮ್ಮೂರಿಗೆ ಸರ್. ಅದೇ ನಮ್ಮೂರ ಪಕ್ಕದಲ್ಲಿ ಎಲ್ಲ ಊರುಗಳಿಗೆ ಮಾಡಿದ್ದಾರೆ ಸರ್, ನಮ್ಮೂರಿಗೆ ಯಾಕೆ ಮಾಡ್ತಾಯಿಲ್ಲ ಸರ್ ಅವರು?
ಇನ್ನು ಈ ಊರಿನಲ್ಲಿ ಒಂದು ಶಾಲೆ ಇದೆ, ಐದನೇ ತರಗತಿ ತನಕ ಮಕ್ಕಳು ಓದ್ಬೋದು. ಆನಂತರದ ವಿದ್ಯಾಭ್ಯಾಸಕ್ಕೆ ಊರು ಬಿಟ್ಟು ಹೊರಗಡೆ ಬರಬೇಕು, ಮತ್ತೆ ಅದೇ ಪ್ರಾಬ್ಲಮ್, ಅದೇ ಸಮಸ್ಯೆ, ರಸ್ತೆ ಇಲ್ಲ, ಬಸ್ಗಳಿಲ್ಲ. ಹಾಗಾಗಿ ನಡ್ಕೊಂಡು ಬಂದು ಬೇರೆ ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಬೇಕಾದ ಸ್ಥಿತಿ ಇದೆ. ಮಳೆಗಾಲದಲ್ಲಿ ಈ ಊರು ದ್ವೀಪದಂತಾಗುತ್ತೆ. ಹಾಗಾಗಿ ಆ ಮಳೆಗಾಲ ಕಳೆಯೋ ತನಕ ಮಕ್ಕಳಿಗೆ ಸಂಚಾರದ ಸಮಸ್ಯೆ ಆಗುತ್ತೆ, ಪ್ರಾಣ ಭೀತಿ ಇರುತ್ತೆ. ಇಲ್ಲಿನ ಜನ ಈಗಲೂ ಕೂಡ ಎಡಗೈನಲ್ಲಿ ಜೀವ ಹಿಡ್ಕೊಂಡು ಹೋಗ್ತಾರೆ, ಯಾಕೆಂದರೆ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನುವಂಥದ್ದು.
ಪ್ರಿಯ ವೀಕ್ಷಕರೇ, ನಮ್ಮ ಪ್ರಧಾನಿಯವರ ಒಂದು ಯೋಜನೆ ಆಗಿರುವಂತಹ ಆದರ್ಶ ಗ್ರಾಮ ಯೋಜನೆ, ಈ ಒಂದು ಪರಿಕಲ್ಪನೆಯಡಿ ಒಬ್ಬ ಸಂಸದ ಒಂದು ಗ್ರಾಮವನ್ನು ದತ್ತು ತಗೊಂಡು ಆ ಗ್ರಾಮವನ್ನು ಅಭಿವೃದ್ಧಿಪಡಿಸಬೇಕು. ಬೀದರ್ ಜಿಲ್ಲೆಯ ಸಂಸದರಿಗೆ ಪಾಪ ಈ ಜೈನಪುರ ಗ್ರಾಮ ಆಗಿರ್ಬೋದು ಅಥವಾ ರಾಚಪ್ಪ ಗೌಡ ಗ್ರಾಮ ಅನ್ನುವಂತಹ ಗ್ರಾಮ ಆಗಿರ್ಬೋದು, ಈ ಎರಡು ಗ್ರಾಮಗಳು ಕಣ್ಣಿಗೆ ಕಾಣ್ತಾ ಇಲ್ಲ. ಈ ಎರಡು ಗ್ರಾಮಗಳು ದತ್ತು ತಗೊಂಡು ಅಭಿವೃದ್ಧಿ ಪಡಿಸಬೇಕಾಗಿರುವಂತಹ ಅವಶ್ಯಕತೆ ಇದೆ. ಆದರೆ ಈ ಎರಡು ಗ್ರಾಮವನ್ನು ಹೊರತುಪಡಿಸಿ ಇನ್ಯಾವುದೋ ಒಂದು ಗ್ರಾಮವನ್ನು ಅಡಾಪ್ಟ್ ಮಾಡಿಕೊಂಡು ಅಲ್ಲಿ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಬೀದರ್ನ ಸಂಸದರು ಮಾಡ್ತಾ ಇದ್ದಾರೆ. ಸದ್ಯ ಅಹವಾಲುಗಳನ್ನು ಸಲ್ಲಿಸಿ ಸತತ ಹೋರಾಟ ಮಾಡಿ ಸುಸ್ತಾಗಿರುವ ಜೈನಪುರ ಹಾಗೂ ರಾಚಪ್ಪ ಗೌಡಗಾಂವ್ ಗ್ರಾಮದ ಜನ ಹತಾಶರಾಗಿದ್ದಾರೆ. ಈ ಬಾರಿಯೂ ಚುನಾವಣೆಗಳನ್ನು ಬಹಿಷ್ಕರಿಸುವ ನಿರ್ಧಾರ ಮಾಡಿದ್ದಾರೆ. ಬೀದರ್ ಜಿಲ್ಲಾಡಳಿತ, ಉಸ್ತುವಾರಿ ಸಚಿವರು ಹಾಗೂ ಸಂಸದರ ಆಶ್ವಾಸನೆಗಳ ಮೇಲಿನ ನಂಬಿಕೆ ಕಳೆದುಕೊಂಡಿದ್ದಾರೆ. ಈ ಗ್ರಾಮಗಳಿಗೆ ಈ ಶತಮಾನದಲ್ಲಿ ಮೂಲಭೂತ ಸೌಕರ್ಯ ಒದಗುವುದೇ ಅನುಮಾನ ಅನ್ನುವ ಹಾಗಾಗಿದೆ.
ನಲ್ವತ್ತಾರು ವರ್ಷದಿಂದ ಹಿಂಗೆ ನಡ್ಕೊಂಡೇ ಹೋಗ್ತಾರೆ, ಈಗಲೂ ನಡ್ಕೊಂಡೇ ಬರ್ತಾ ಇದ್ದಾರೆ. ಒಟ್ಟು ಇವತ್ತಿನಂತನೂ ಬಸ್ ನಾವೂನಂತೂ ನೋಡಿಲ್ಲ, ಇನ್ನೂ ಬಂದೇ ಇಲ್ಲ, ಮುಂದೂ ಬರ್ತಾ ಇಲ್ಲ, ಬರೋದಿಲ್ಲ. ರೋಡ್ ಮಾಡ್ತೀನಿ ಅಂತ ಹೇಳಿದ್ರೆ ರೋಡ್ ಮಾಡೋದಿಲ್ಲ. ಬಸ್ ಅಂತ ಹೆಂಗೆ ಬರ್ತದೆ ಸರ್?
ನೋಡಿದ್ರಲ್ಲ ವೀಕ್ಷಕರೇ, ನಾವು ಈ ಈ ಪೂರ್ಣ ಸಂಚಿಕೆಯಲ್ಲಿ ಯಾವುದೇ ಜನಪ್ರತಿನಿಧಿಗಳನ್ನು, ಯಾವುದೇ ಅಧಿಕಾರಿಗಳನ್ನು ದೂಷಣೆ ಮಾಡಿಲ್ಲ. ಈ ಗ್ರಾಮಗಳು, ಅದು ರಾಚಪ್ಪ ಗೌಡಗಾಂವ್ ಹಾಗೂ ಜೈನಪುರ, ಈ ಗ್ರಾಮಗಳ ಕತ್ತಲೆಯ ಬದುಕನ್ನು, ವಾಸ್ತವ ಚಿತ್ರಣವನ್ನು ಅನಾವರಣಗೊಳಿಸುವಂತಹ ಪ್ರಯತ್ನ ಮಾಡಿದ್ವಿ. ನಮ್ಮ ಕಳಕಳಿ ಇಷ್ಟೇ, ಈ ವರದಿ ಪ್ರಸಾರ ಆದ ನಂತರದಲ್ಲಾದರೂ ಕೂಡ ಈ ಊರಿಗೆ ಒಂದು ಮೂಲಸೌಕರ್ಯ ಪ್ರಾಪ್ತವಾಗಿ ಸಾರಿಗೆ ಸಂಪರ್ಕ ಅನ್ನುವಂಥದ್ದು ಲಭ್ಯವಾದರೆ ನಮ್ಮ ಶ್ರಮ ಸಾರ್ಥಕವಾಗುತ್ತೆ. ಇನ್ನು ಇಲ್ಲಿನ ಜನಪ್ರತಿನಿಧಿಗಳಿಗೆ ತಮ್ಮ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ದರೆ, ಅಧಿಕಾರಿಗಳಿಗೆ ಜನರ ಬಗ್ಗೆ ಕಳಕಳಿ ಇದ್ದರೆ ಕೂಡಲೇ ಒಂದು ಮೂಲಸೌಕರ್ಯ ಕೊಡಲು ಮುಂದಾಗಬೇಕಾಗಿದೆ. ಇದಾಗಿತ್ತು ಈ ವಾರದ special correspondent. ಮುಂದಿನ ವಾರ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. ನಮಸ್ಕಾರ. suddi tv, ನಾವು ಸುಳ್ಳು ಹೇಳಲ್ಲ.